Shri Guru Charana Saroj Raj ನಿಜ ಮನ ಮುಕುರ ಸುಧಾರಿ ವರ್ಣವು ರಘುವರ ವಿಮಲ ಜಸು ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿಕೆ ವರ್ಣವು ರಘುವರ ಹಾತ ವಜ್ರ ಹೌ ಧ್ವಜ ವಿರಾಜೆ ಕಾಂತೆ ಮೂಂಜ ಜನೇವೋ ಸಾಜೆ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ.
Yes, good morning to all. Dear students, today we have gathered here to learn meditation related topics on the studies. Afterward, memory power and moral values. Nowadays, we are not seeing the values. That is very, very important. Now, in front of us, B K Narayan Swami sir, who is coordinator and also continuously he is working in Vishwa Brahma Kumari University. And when I was studying degree classes in Katarapalya, it was there in one of the house. Whenever we got bored, because we don't have at that time mobiles, this and all, nothing is there. If we have bored, we can sing devotional songs or film songs or like uh, Brahma Kumari University or in the in that they are giving very nice speeches in the Bindu Malyam, Bindu Malyam Chautri. So I was the person who will be there always in the, the first uh, seat. Not to talk, we don't know to talk at that time. To listen. When I was studying first year degree, second year degree, sin theta, cos theta, cosecant theta, into Newton's calculation, doing, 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 afterward will get bored. So I wish to go. Now, sir came, he will give more speech about values. Listen, and also he will show you the, he will explain you and he will guide you the values and benefits of meditation. Welcome you, sir.
ಇನ್ನೊಂದ್ಸಲ ಹೇಳಿ, ಮತ್ತೊಂದ್ಸಲ ಹೇಳಿ.
Do you know the meaning of Om Shanti? Om Shanti means I am a peaceful soul. This is the meaning of Om Shanti. Everybody, everyone require peace in this world. ಅಲ್ವಾ? ಪ್ರತಿಯೊಬ್ಬರಿಗೂ ಏನ್ ಬೇಕು? ಶಾಂತಿ ಬೇಕು. ಅಶಾಂತಿ ಯಾರಿಗಾನ ಬೇಕಾ? ಯಾರಿಗೂ ಬೇಡ. ಪ್ರತಿಯೊಬ್ಬರಿಗೂ ಏನ್ ಬೇಕು? ಶಾಂತಿ. ಇವತ್ತು ಮನೆ ಮನೆಯಲ್ಲಿ ಏನಾಗಿದೆ? ಈ ಚಾರ್ಟ್ ಕಾಣಿಸ್ತಾ ಇದೆ ಎಲ್ಲರಿಗೂ? ಮನೆ ಮನೆಯಲ್ಲಿ ಏನಾಗಿದೆ? ಸ್ಟ್ರೆಸ್ ತುಂಬ ಹೋಗ್ತಾ ಇದೆ, ಅಶಾಂತಿ, ಜಗಳ, ಹೊಡೆದಾಟ, ಹಿಂಸೆ ತುಂಬ್ತಾ ಇದೆ. ಈ ರೀತಿ ಇರುವಂತಹ ಒಂದು ಸಿಚುಯೇಷನ್ಸ್ನಲ್ಲಿ ನಮ್ಮ ಈ ಒಂದು ಯೂನಿವರ್ಸಿಟಿ, ಬ್ರಹ್ಮಕುಮಾರೀಸ್ ಯೂನಿವರ್ಸಿಟಿ, ಪ್ರತಿಯೊಬ್ಬರಿಗೂ ಕೂಡ ಮೆಡಿಟೇಷನ್ ಹೇಳ್ಕೊಡ್ತಾ ಇದೆ. ಇಲ್ಲಿ ಕಪಲ್ಸ್ ಬಂದು ಕೂತ್ಕೊಂಡಿದ್ದಾರೆ, ಮೆಡಿಟೇಷನ್ ಕಲಿತಾ ಇದ್ದಾರೆ, ಇಲ್ಲಿ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಮತ್ತೆ ಆಫೀಸಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಮೆಡಿಟೇಷನ್ ಅಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. Peaceful, happy living, happy family. ಇಲ್ಲಿರೋದು ಇಲ್ಲಿರೋದು ಪೀಸ್ಫುಲ್ ಹ್ಯಾಪಿ ಫ್ಯಾಮಿಲಿ ಇದೆಯಾ? ಇಲ್ಲ. ಲಾಸ್ಟ್ ಅಲ್ಲಿ ಕಾಣಿಸ್ತಾ ಇದೆಯಾ? ಇದು ಡಿಸ್ಟರ್ಬ್ ಆಗಿರೋ ಫ್ಯಾಮಿಲಿ, ಪೀಸ್ಲೆಸ್ ಫ್ಯಾಮಿಲಿ. ಇದು ಪೀಸ್ಫುಲ್ ಫ್ಯಾಮಿಲಿ. ನಮ್ಮ ಒಂದು ಯೂನಿವರ್ಸಿಟಿ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಮನೆ ಮನೆಯನ್ನು ಈ ರೀತಿ ಮಾಡೋದು. ಗೊತ್ತಾಯ್ತಾ? ಮನೆ ಮನೆಯನ್ನು ಸುಂದರವಾಗಿರ್ತಕ್ಕಂತಹ, ಸುಖ ಶಾಂತಿಮಯವಾಗಿರ್ತಕ್ಕಂತಹ ಪರಿವಾರವನ್ನ ತಯಾರು ಮಾಡೋದು ಈ ಒಂದು ಯೂನಿವರ್ಸಿಟಿಯ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ನಿಮ್ಗೆ ಏನಾಗುತ್ತೆ ಈ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡೋದ್ರಿಂದ? ಮೆಡಿಟೇಷನ್ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಕಾನ್ಸಂಟ್ರೇಷನ್ ಮತ್ತು ಮೆಮೊರಿ ಪವರ್, ಡಿಸಿಪ್ಲಿನ್ ಇವೆಲ್ಲ ನಮಗೆ ಇನ್ಕ್ರೀಸ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಕಾನ್ಸಂಟ್ರೇಷನ್ ಯಾರ್ಯಾರಿಗೆ ಬೇಕು? ದಯಮಾಡಿ ಕೈ ಎತ್ತಿ. ಹಾ, ಪ್ರತಿಯೊಬ್ಬರಿಗೂ ಬೇಕು. Thank you. Memory power ಯಾರ್ಯಾರಿಗೆ ಬೇಕು? ದಯಮಾಡಿ ಕೈ ಎತ್ತಿ. ಓಕೆ, ಇದೆರಡು ಕೂಡ ಎಲ್ಲರಿಗೂ ಬೇಕು. ಅದರ ಜೊತೆ ಜೊತೆಯಲ್ಲಿ ನೀವು ಮುಂದಿನ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಂದ್ರೆ, ಕಂಪ್ಲೀಟ್ಲಿ ಸಕ್ಸಸ್ಫುಲ್ ಹ್ಯೂಮನ್ ಬೀಯಿಂಗ್ ಆಗಬೇಕು ಅಂದ್ರೆ, ಇಲ್ಲಿ ಎಂಟು ಪವರ್ಸ್ ಇದೆ, ಎಂಟು ಪವರ್ಸ್ ಇದೆ, ಎಂಟು ಶಕ್ತಿಗಳಿದ್ದಾವೆ. ಈ ಎಲ್ಲ ಶಕ್ತಿಗಳು ನಮಗೆ ಬೇಕಾಗುತ್ತೆ. ಇದು ಯಾವ ಶಕ್ತಿಗಳು ಅಂತ ನಿಮ್ಗೊಂದು ಬುಕ್ಲೆಟ್ ಕೊಟ್ಟಿದ್ದೀನಿ. ಆ ಬುಕ್ಲೆಟ್ನಲ್ಲೆಲ್ಲ ಬರೆದಿದೆ. ಆಮೇಲೆ ನಿಧಾನಕ್ಕೆ ನೀವು ಓದ್ಕೊಳ್ಳಿ ಫ್ರೀ ಇದ್ದಾಗ. ಅಕಸ್ಮಾತ್ ದೂರದಿಂದ ನಿಮ್ಗೆ ಈ ಚಾರ್ಟ್ ಕಾಣಿಸ್ತಾ ಇಲ್ಲ ಅಂದ್ರೆ ಅಲ್ಲೇ ನೀವು ನೋಡ್ಕೊಬೋದು. ಇದು ಇದೇ ಚಾರ್ಟ್ ನೋಡ್ಕೊಳ್ಳಿ. ಇದನ್ನ ಯಾವ ಪವರ್ಸ್ ನಮಗೆ ಮೆಡಿಟೇಷನ್ ಇಂದ ಸಿಗುತ್ತೆ ಅಂತ ಹೇಳ್ತೀನಿ. ಪವರ್ ಟು ಪ್ಯಾಕ್ ಅಪ್ ಎಲ್ಲರೂ ಹೇಳಿ.
Power to tolerance,
Tolerance,
power to adjust,
power to adjust,
power to discriminate,
power to discriminate,
power to judgment,
power to judgment,
power to unity,
power to unity, power to face,
power to face, power to withdraw.
power to
ಇದನ್ನು ಕನ್ನಡದಲ್ಲಿ ಕೂಡ ಹೇಳ್ತೀನಿ. ಸಂಕ್ಷಿಪ್ತಗೊಳಿಸುವ ಶಕ್ತಿ ಹೇಳಿ ಎಲ್ಲರೂ.
ಸಂಕ್ಷಿಪ್ತಗೊಳಿಸುವ ಶಕ್ತಿ,
ಎರಡನೇದು ಸಹನಾ ಶಕ್ತಿ.
ಸಹನಾ ಶಕ್ತಿ,
ಮೂರನೇದು ಅಳವಡಿಸಿಕೊಳ್ಳುವ ಶಕ್ತಿ,
ಅಳವಡಿಸಿಕೊಳ್ಳುವ ಶಕ್ತಿ,
ಪರೀಕ್ಷಿಸುವ ಶಕ್ತಿ,
ಪರೀಕ್ಷಿಸುವ ಶಕ್ತಿ,
ನಿರ್ಣಯಿಸುವ ಶಕ್ತಿ,
ನಿರ್ಣಯಿಸುವ ಶಕ್ತಿ,
ಧೈರ್ಯ ಶಕ್ತಿ,
ಧೈರ್ಯ ಶಕ್ತಿ,
ಏಕತೆಯ ಶಕ್ತಿ,
ಏಕತೆಯ ಶಕ್ತಿ,
ಸಂಕುಚಿತಗೊಳಿಸುವ ಶಕ್ತಿ.
ಸಂಕುಚಿತಗೊಳಿಸುವ ಶಕ್ತಿ.
ಹಾಗಂದ್ರೇನು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ ಶಾರ್ಟ್ ಆಗಿ. ಇದೆಲ್ಲ ಹೇಳಕ್ಕೆ ಒಂದೊಂದು ಚಾರ್ಟ್ ಹೇಳಕ್ಕೆ ಒಂದೊಂದು ಅವರ್ ಬೇಕು. ನಿಮ್ಗೆ ಜಸ್ಟ್ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಅಷ್ಟೇ. ಈಗ ನೀವು ಚಿಕ್ಕವರೆಲ್ಲ, ನೀವು ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಯುವಾವಸ್ಥೆ ಬರುತ್ತೆ, ಪ್ರೌಢಾವಸ್ಥೆ ಬರುತ್ತೆ. ಆವಾಗ ನಿಮ್ಮ ಕೈ, ಕಾಲು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಬಾಯಿ, ಚರ್ಮ, ಆರ್ಗನ್ಸ್ ಅಂತ ಕರೀತಾರೆ. ಫೈವ್ ಆರ್ಗನ್ಸ್ ಇವೆಲ್ಲ ಕಂಟ್ರೋಲ್ನಲ್ಲಿ ಇರಬೇಕು. ಕಂಟ್ರೋಲ್ನಲ್ಲಿ ಇರಬೇಕು ಅಂದ್ರೆ ಏನ್ ಮಾಡ್ಬೇಕು? ಇದನ್ನ ಒಂದೇ ಶಬ್ದದಲ್ಲಿ ಹೇಳ್ಬೇಕಂದ್ರೆ ಇಂದ್ರಿಯ ನಿಗ್ರಹ, ಇಂದ್ರಿಯಗಳ ಮೇಲೆ ಸಂಯಮ ಅಂತ ಹೇಳ್ತಾರೆ. ಇದನ್ನ ಸಾಧನೆ ಮಾಡ್ಬೇಕಂದ್ರೆ ಮೆಡಿಟೇಷನ್ ಮಾಡ್ಬೇಕು. ಗೊತ್ತಾಯ್ತಾ? ನೆಕ್ಸ್ಟ್, ಮನೆ ಮನೆಯಲ್ಲಿ ನಾವ್ ಎಲ್ಲೇ ವರ್ಕ್ ಮಾಡ್ತೀವಿ ಅಂದ್ರೆ ಯೂನಿಟಿ ಬೇಕು. ಯೂನಿಟಿ is strength ಅಂತ ಹೇಳ್ತಾರೆ. ಯೂನಿಟಿ ಬರುತ್ತೆ ಮೆಡಿಟೇಷನ್ ಮಾಡೋದ್ರಿಂದ. ಮತ್ತೆ ಜೀವನದಲ್ಲಿ ಏನೇ ಒಂದು ದೊಡ್ಡ ಸಾಧನೆ ಮಾಡ್ಬೇಕಾದ್ರೆ ಧೈರ್ಯ ಬೇಕಾಗತ್ತೆ. ಆ ಧೈರ್ಯ ಕೂಡ ಬರುತ್ತೆ ಮೆಡಿಟೇಷನ್ ಇಂದ. ನಾವು ಜೀವನದಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೋಬೇಕಾಗತ್ತೆ. ಆ ಡಿಸಿಷನ್ಸ್ ತೆಗೆದುಕೊಳ್ಳುವಂತ ಪವರ್ ಕೂಡ ಮೆಡಿಟೇಷನ್ ಅಲ್ಲಿ ನಮಗೆ ಸಿಗುತ್ತೆ. ನೆಕ್ಸ್ಟ್, ನಾವು ಗುರುತಿಸುವಂತ ಶಕ್ತಿನೂ ಇಟ್ಕೊಬೇಕಾಗತ್ತೆ. ಯಾವ ವ್ಯಕ್ತಿ ನಮಗೆ ಮೋಸ ಮಾಡಬಾರ್ದು ಅಂದ್ರೆ ನಮ್ಮಲ್ಲಿ ಏನಿರ್ಬೇಕು? ಯಾವ ಶಕ್ತಿ ಇರಬೇಕು? ಗುರುತಿಸುವಂತ ಶಕ್ತಿ ಇರಬೇಕು. ನೆಕ್ಸ್ಟ್, ಅಳವಡಿಸ್ಕೊಳ್ಳುವಂತ ಪವರ್ ಇರಬೇಕು. ಅಡ್ಜಸ್ಟ್, ಇವ್ರು ನನ್ಗೆ ಅಡ್ಜಸ್ಟ್ ಆಗಲ್ಲ, ಇವ್ರು ನನ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಂಗೆ ಇಲ್ಲ. ನೆಕ್ಸ್ಟ್ ಪೇಷನ್ಸ್, ತಾಳಿದವನು ಬಾಳಿಯಾನು ಹೇಳಿ.
ತಾಳಿದವನು ಬಾಳಿಯನು.
ನೆಕ್ಸ್ಟ್ ಪರೀಕ್ಷೆಗೆ ರೆಡಿ ಆಗಿರ್ಬೇಕಲ್ಲ, ಪರೀಕ್ಷೆ ಬರ್ತಾ ಇದ್ದಂಗೆ ರೆಡಿ ಆಗಿರ್ಬೇಕಲ್ಲ, ನೀವು ಪ್ರಿಪ್ರೇಟರಿ ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಓದ್ಕೊಂಡಿರ್ಬೇಕಲ್ಲ, ಹೋಮ್ ವರ್ಕ್ ಮಾಡ್ಬೇಕಲ್ವಾ? ಅದೇ ತರ ನಮ್ಮ ಜೀವನದಲ್ಲಿ ಕೂಡ ಬರ್ತಕ್ಕಂಥ ಎಲ್ಲಾ ಪರಿಸ್ಥಿತಿಗಳಿಗೆ ಮೊದಲೇ ರೆಡಿ ಆಗಿರ್ತಕ್ಕಂಥ ಶಕ್ತಿ ಬೇಕು. ಅರ್ಥ ಆಯ್ತಾ? ಈ ಎಲ್ಲಾ ಪವರ್ಸ್ ಬೇಕು ಅಂದ್ರೆ ಮೆಡಿಟೇಷನ್ ಮಾಡ್ಬೇಕು. ಏನ್ ಮೆಡಿಟೇಷನ್ ಅಂದ್ರೆ ಗೊತ್ತಿದೆಯಾ ಯಾರಿಗಾರ? ಯೋಗ ಅಂದ್ರೆ ಅರ್ಥ ಏನು? ಹ?
ಯೋಗ ಅಂದ್ರೆ ಅರ್ಥ ಆಗಿದೆ ಕಮ್ಯುನಿಕೇಶನ್. ಹೇಳಿ ಎಲ್ಲರೂ.
ಕಮ್ಯುನಿಕೇಶನ್.
ಯೋಗ ಅಂದ್ರೆ ಕಾಂಟ್ಯಾಕ್ಟ್. ಹೇಳಿ, ಯಾರ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು? ಮತ್ತೆ ಸೆಲ್ಫ್ ರಿಯಲೈಸೇಷನ್. ಯೋಗಕ್ಕೆ ಬೇಕಾಗಿರೋ ಟಾಪಿಕ್ ಸಾರ್ ಕೇಳಿದ್ರು ಯಾವ ಬಗ್ಗೆ ಮಾತಾಡ್ತೀರಾ ಅಂತ. ಯೋಗಕ್ಕೆ ರಿಲೇಟೆಡ್ ಟಾಪಿಕ್ಸ್ ಇವೆಲ್ಲ. ಯೋಗಕ್ಕೆ ನಾವು ಮೆಡಿಟೇಷನ್ ಅಲ್ಲಿ ಕೂತ್ಕೊಂಡಾಗ ನಮ್ಮ ಒಂದು ಕನೆಕ್ಷನ್ ಸುಪ್ರೀಂ ಸೋಲ್ ಜೊತೆಯಲ್ಲಿ ಜೋಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಆ ಟಾಪಿಕ್ ಬರುತ್ತೆ. ಈಗ self realisation topic. Self realisation ಅನ್ನೋದನ್ನ ಆತ್ಮ ಸಾಕ್ಷಾತ್ಕಾರ ಅಂತ ಹೇಳ್ತಾರೆ. ಹೇಳಿ ನೋಡೋಣ.
ಆತ್ಮ ಸಾಕ್ಷಾತ್.
ಇದಕ್ಕೆ ರಿಲೇಟೆಡ್ ಒಂದು ಕ್ವಶನ್ ಮಾಡ್ತೀನಿ ನಿಮ್ಮ ಹತ್ರ. ನೀವು ಯಾರು? ಎಲ್ಲರೂ ನೋಡ್ಕೊಳ್ಳಿ, ನಿಮ್ಮನ್ನ ನೀವು ನೋಡ್ಕೊಳ್ಳಿ. ನೀವು ಯಾರು?
ಮನುಷ್ಯರು.
Observe yourself. Who am I? Ask this question with yourself. ಪ್ರತಿಯೊಬ್ರು ಹೇಳ್ತೀರಾ, I am a student, I am a human being, I am a boy, I am a girl. ಹೌದಾ ಇಲ್ವಾ? ಆಮೇಲೆ ಇನ್ನೇನೇನು ಹೇಳ್ಬೋದು?
I am a I am a gentleman lady.
ಹಾ.
Gentlemen, boys and girls, gentlemen, lady, ಈ ತರ ಎಲ್ಲ ಹೇಳ್ಬೋದು. ಓಕೆ, ಈಗ ನೋಡಿ, this is body, this is skeleton, this is human being, this is skeleton. Skeleton ಮಾತಾಡುತ್ತಾ, ನೋಡುತ್ತಾ, ಉಸಿರಾಡುತ್ತಾ, ಊಟ ಮಾಡುತ್ತಾ, ಸ್ಕೂಲ್ಗೆ ಹೋಗಂದ್ರೆ ಹೋಗುತ್ತಾ, ಮನೆಗೆ ಹೋಗಂದ್ರೆ ಹೋಗುತ್ತಾ? ಯಾಕೆ? ಅದ್ರಲ್ಲಿ ಏನಿಲ್ಲ? ಪವರ್ ಇಲ್ಲ. ಯಾವ ಪವರ್ ಇಲ್ಲ? ಈ ಟೋಟಲ್ ಬಾಡಿನ ನಡೆಸ್ತಕ್ಕಂಥ ಪವರ್ ಇಲ್ಲ. ಆ ಪವರ್ ಅನ್ನ ಸೋಲ್ ಅಂತ ಕರೀತಾರೆ. ಅದನ್ನ ಇಂಗ್ಲಿಷ್ ನಲ್ಲಿ ಸೋಲ್ ಅಂತಾರೆ, ಕನ್ನಡದಲ್ಲಿ ಆತ್ಮ ಅಂತಾರೆ, ಉರ್ದುನಲ್ಲಿ ರೂಹ್ ಅಂತಾರೆ. ಮಾಮೂಲಿ ಜನರಲ್ ಆಗಿ ಪ್ರಾಣ ಇದೆಯೇ ಇಲ್ವೋ? ಪ್ರಾಣ ನೋಡ್ಕೊಳ್ಳಿ, ನಿಮ್ಮಲ್ಲಿ ಪ್ರಾಣ ಇದೆಯೇ ಇಲ್ವೋ? ಇಲ್ಲಿ ಚೆಕ್ ಮಾಡಿ ನೀವು. ಎಲ್ಲಿ ನಾಡಿ ನೋಡ್ತಾರಲ್ವಾ ಡಾಕ್ಟರ್, ಅಲ್ಲಿ ಚೆಕ್ ಮಾಡಿ, ಪಲ್ಸ್ ಪಲ್ಸ್ ರೇಟ್ ಹೊಡಿತಾ ಇದೆಯಲ್ವಾ? ಹಾ, ಓಕೆ, ಅದನ್ನೇ ಆತ್ಮ ಅಂತ ಹೇಳ್ತಾರೆ. ಮತ್ತೆ ಪ್ರತಿಯೊಬ್ಬರಿಗೂ ಒಬ್ರೊಬ್ರು ಕಣ್ಣು ನೋಡ್ಕೊಳ್ಳಿ, ಕಣ್ಣಲ್ಲಿ ಪಾಯಿಂಟ್ ಕಾಣಿಸುತ್ತಾ ಇಲ್ವೋ ನೋಡ್ಕೊಳ್ಳಿ ಒಬ್ರಿಗೊಬ್ರು. That is called soul. ಅರ್ಥ ಆಯ್ತಾ? ಸೋಲ್ನಲ್ಲಿ ಏನೇನಿರುತ್ತೆ? ಸೋಲ್ನಲ್ಲಿ ಏನೇನಿರುತ್ತೆ? ಮೈಂಡ್, ಇಂಟೆಲೆಕ್ಟ್, ರಿಸಾಲ್ವ್ಸ್. ಹೇಳಿ, ಈ ಮೂರು ಸೇರಿ ಆಗಿರೋದು ಆತ್ಮ. ಯಾವ್ದ್ಯಾವ್ದು? ಮನಸ್ಸು, ಬುದ್ಧಿ, ಸಂಸ್ಕಾರ. ಹೇಳಿ, ಈ ಮೂರು ಎಲ್ಲಿದೆ ಅಂದ್ರೆ ಆತ್ಮದಲ್ಲಿದೆ. ಆತ್ಮ ಎಲ್ಲಿದೆ? ಇಲ್ಲಿಂದ ಮೂರು ಇಂಚು ಒಳಗಡೆ ಇದೆ. ತೋರಿಸಿ ಫೋರ್ ಹೆಡ್, ಎರಡು ಕಣ್ಣುಗಳ ಮಧ್ಯೆ, ಇಲ್ಲಿಂದ ಮೂರು ಇಂಚು ಒಳಗಡೆ, ಬ್ರೈನ್ ಒಳಗಡೆ ಹೈಪೋಥಾಲಮಸ್ ನಲ್ಲಿ ಸೋಲಿದೆ. ಅದು ಯಾವ ತರ ಇದೆ ಅಂದ್ರೆ, ನೀವು ರಾತ್ರಿ ಹೊತ್ತು ಮಿಂಚುಳು ನೋಡ್ತೀರಲ್ವಾ, ಮತ್ತೆ ಆಕಾಶದಲ್ಲಿ ಸ್ಟಾರ್ ನೋಡ್ತೀರಲ್ವಾ, ಆ ಶೇಪಲ್ಲಿ ಸೋಲಿರುತ್ತೆ. ಈ ದೇಹದಿಂದ ಹೋಗುವಾಗ ಆತ್ಮ ಒಂದು ಸ್ಟಾರ್ ರೂಪದಲ್ಲಿ ಆಚೆಗೆ ಹೋಗುತ್ತೆ. ನಮ್ಮ ಶರೀರಕ್ಕೆ ಒಂಬತ್ತು ರಂಧ್ರಗಳಿದೆ. ಅದರಲ್ಲಿ ಮುಖ್ಯವಾಗಿರುವಂತ ರಂಧ್ರ ಕಣ್ಣು. ಇಲ್ಲಿಂದ ಆಚೆಗೆ ಹೋಗುತ್ತೆ. ಇದು ಕಿಟಕಿ ಇದ್ದಂಗೆ ಆತ್ಮಕ್ಕೆ, ಗೊತ್ತಾಯ್ತಾ? ಬಾಯಿ ಒಂದು ಬಾಗಿಲಿದ್ದಂಗೆ. ಸೊ ಈ ಒಂದು ಸೋಲ್ ಏನಿದೆ, ಈ ಬಾಡಿನಲ್ಲಿ ಬರೋದನ್ನ ಬರ್ತ್ ಅಂತಾರೆ. ಈ ಬಾಡಿ ಆಚೆ ಹೋಗೋದನ್ನ ಡೆತ್ ಅಂತ ಹೇಳ್ತಾರೆ. ಈಗ ನೋಡಿ, ಕಾಣಿಸ್ತಾ ಇದೆಯಾ? ಈ ಬಾಡಿನಿಂದ ಆಚೆಗೆ ಹೋಗೋದನ್ನ ಡೆತ್ ಅಂತಾರೆ. ಈ ಬಾಡಿನಲ್ಲಿ ಮತ್ತೆ ಹೋಗಿ ಮತ್ತೆ ಬಾಡಿ ಸೇರ್ಕೊಳ್ಳೋದಕ್ಕೆ ರೀಬರ್ತ್, ರೀಬರ್ತ್, ಡೆತ್. ಏನರ್ಥ? ಹುಟ್ಟು ಸಾವು. ಹುಟ್ಟು ಸಾವಿನ ಮಧ್ಯದಲ್ಲಿ ಹುಟ್ಟೇನಪ್ಪಾ ಅಂದ್ರೆ ಆತ್ಮ ನಾಶ ಆಗೋದಿಲ್ಲ.
Don't open books, close. Sir is explaining by showing the chart. You listen here, no, no one should touch it. Keep them full, fully, don't touch books. Yes, sir is uh, showing here clearly, you observe. After explanation over, go to your house and open and go to recapitulation.
Thank you. ಯಾರು ಬುಕ್ ತೆಗಿಬೇಡ್ರಿ. ಈಗ ನೋಡಿ, ಈ ಶರೀರದಿಂದ ಯಾವ ಕ್ಷಣದಲ್ಲಿ ಪ್ರಾಣ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಈ ಶರೀರದಿಂದ ಆತ್ಮ ಆಚೆಗೆ ಹೋಗೋದನ್ನ ಡೆತ್ ಅಂತಾರೆ. ಈ ಶರೀರದಲ್ಲಿ ಮತ್ತೆ ಒಂದು ಮಗುವಾಗಿ ಜನ್ಮ ತಗೊಳ್ಳೋದನ್ನ ಬರ್ತ್ ಅಂತಾರೆ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಹುಟ್ಟು ಏನಪ್ಪಾ ಅಂದ್ರೆ ಆತ್ಮ ಸಾಯೋದಿಲ್ಲ. ಇವಾಗ ನೀವು ಯೂನಿಫಾರ್ಮ್ ಹಾಕೊಂತೀರಾ, ಮನೆಗೆ ಹೋಗ್ಬಿಟ್ಟು ಮಾಮೂಲಿ ಸಿವಿಲ್ ಡ್ರೆಸ್ ಅಲ್ಲಿ ಇರ್ತೀರಾ, ಮತ್ತೆ ನಾಳೆ ಬೆಳಗ್ಗೆ ಸ್ಕೂಲ್ಗೆ ಬರ್ಬೇಕಾದ್ರೆ ಮತ್ತೆ ಯೂನಿಫಾರ್ಮ್ ಹಾಕೊಂತೀರಾ, ಬಟ್ಟೆ ಚೇಂಜ್ ಆಗುತ್ತೆ, ನೀವು ಮಾತ್ರ ಇದ್ದೀರಲ್ವಾ? ಅದೇ ತರ ಆತ್ಮ ಸಾಯೋದಿಲ್ಲ, ಆತ್ಮಕ್ಕೆ ಸಾವಿಲ್ಲ. ಸಾವು ಏನ್- ಯಾವುದಕ್ಕೆ? ಶರೀರಕ್ಕೆ. ಯೂನಿಫಾರ್ಮ್ ಬದಲಾಗತ್ತೆ ಹೊರತು ನೀವು ಮಾತ್ರ ಅದೇ ಇರ್ತೀರ. ಆ ತರ ಆತ್ಮ ಅಜರ ಅಮರ ಅವಿನಾಶಿ, ಎಟರ್ನಲ್, ಸೋಲ್ is eternal. ಅರ್ಥ ಆಯ್ತಾ? ಈಗ ನೀವು ಯಾರು? ಆತ್ಮ. ಹೇಳಿ ಎಲ್ಲರೂ.
ಈಗ ನಾನು ಹೇಳಿದ ಟಾಪಿಕ್ ಎಲ್ರಿಗೂ ಅರ್ಥ ಆಯ್ತಾ? ಯಾರ್ಯಾರಿಗೆ ಅರ್ಥ ಆಗಿಲ್ಲ ದಯಮಾಡಿ ಕೈ ಎತ್ತಿ, ಗೊತ್ತಿಲ್ಲ ಅಂತ ಮತ್ತೆ ಹೇಳಿ. ಓಕೆ, ಈಗ ಒಂದು ಸೆಕೆಂಡು ನಾವೆಲ್ಲರೂ ಕೂಡ ಬಿಲ್ಕುಲ್ ಸೈಲೆನ್ಸ್ ಆಗಿ ಕೂತ್ಕೊಂಡು ಅಬ್ಸರ್ವೇಷನ್ ಮಾಡಿ ನಮ್ಮನ್ನು ನಾವು ರಿಯಲೈಸೇಷನ್ ಮಾಡ್ಕೊಳ್ಳೋಣ. ಎಲ್ಲರೂ ಕೂತ್ಕೊಳ್ಳಿ. ನಿಮ್ಮ ಒಂದು ಕೈಗಳನ್ನ ತೊಡೆ ಮೇಲೆ ಈ ರೀತಿ ಇಟ್ಕೊಳ್ಳಿ, ಚಿನ್ಮುದ್ರೆಯಲ್ಲಿ. ಚಿನ್ಮುದ್ರೆ ಅಂದ್ರೆ ನೋಡಿ ಇದು. ಹಾ, ತೊಡೆ ಮೇಲೆ ಇಟ್ಕೊಳ್ಳಿ. ಎರಡು ಕೈಯನ್ನ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ, ನೇರವಾಗಿ ಇರಲಿ. ನಿಮ್ಮ ಮನಸ್ಸು ಆ ಕಡೆ ಕಡೆ ಹೋಗಬಾರ್ದು. This is very important lesson of the life. Realise yourself. I am a soul. I am a peaceful soul. I am a pure soul. I am a blissful soul. I am a knowledgeful soul. I am a point of light. I am a